ನಮಸ್ತೆ. Hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೇನೆ. ಎಲ್ಲರೂ ನನ್ನ ಹತ್ರ ಜಾಸ್ತಿ ಆಲ್ಮೋಸ್ಟ್ ತುಂಬ ಜನ ಕೇಳುವ question ಅಂದರೆ ನಿಮ್ಮ ಪರಿಚಯ, ನನ್ನ ಪರಿಚಯ, ನಿಮ್ಮೂರು ಯಾವುದು, ನೀವು ಎಲ್ಲಿಂದ. ಆಲ್ಮೋಸ್ಟ್ ನಾನು ಎಲ್ಲರಿಗೆ ಸಹ ಮೆಸೇಜಲ್ಲೇ ಆನ್ಸರ್ ಮಾಡಿದ್ದೇನೆ. ಬಟ್ ಹೊಸ ಹೊಸ ಜನರು ಬಂದರೆ ಗೊತ್ತಾಗಲ್ಲ ಅಂತೇಳಿ ನನ್ನೊಂದು ಪರಿಚಯದ್ದು ವಿಡಿಯೋ ಇರಲಿ ಅಂತ ವಿಡಿಯೋ ಮಾಡ್ತಿದ್ದೇನೆ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸಬ್ರಾದರೆ ಫುಲ್ ವಿಡಿಯೋ ನೋಡಿ. ನಮ್ಮ ಈ ಪರಿಶ್ರಮಕ್ಕೆ ಒಂದು ಲೈಕ್ ಕೊಡಿ. ಆವಾಗ ನಮಗೆ ಬೇರೆ ಬೇರೆ ವಿಡಿಯೋ ಮಾಡೋಕ್ಕೆ ಒಂದು ಸಪೋರ್ಟ್ ಸಿಕ್ಕಾಗ್ತದೆ. ಪ್ಲೀಸ್ ಲೈಕ್ ಮಾಡಿ, ಆಯಿತಾ? ಸೊ ನನ್ನ ಪರಿಚಯ ಬಂದು, ನಾನು ಉಡುಪಿ ಜಿಲ್ಲೆ, ಉಡುಪಿ ಡಿಸ್ಟಿಕ್, ಮೂಡುಬೆಳ್ಳೆ ಅಂತ ಅಲ್ಲಿ ಒಂದು ಪುಟ್ಟ ಗ್ರಾಮದಲ್ಲಿ ನಮ್ಮ ಮನೆ. ಕೊಡಿ ಹೇಳಿ. ನನ್ನ ಚಾನಲ್ ಬಂದು Tapasya recipe and vlog. Tapasya ನನ್ನ ಹೆಸರಲ್ಲ, ನನ್ನ ಹೆಸರು ರೇಷ್ಮಾ ಅಂತ. ಸೊ ನನ್ನ ಮಗಳ ಹೆಸರಿಟ್ಟಿದ್ದೇನೆ ತಪಸ್ಯ ಅಂತ. ನನ್ನ ಮಗಳ ಹೆಸರು. ನನ್ನ ಮಗನ ಹೆಸರು ತನುಷ್ ಅಂತ. ಇವಳೇ ನನ್ನ ಮಗಳು. ಇವಳ ಹೆಸರನ್ನೇ ನಾನು ಚಾನಲಲ್ಲಿ ಇಟ್ಟಿರೋದು. ಇನ್ನೊಬ್ಬ ಮಗ, ಅವನು ಮೂರನೇ ಕ್ಲಾಸ್. ಸೊ ಇವಳ ಹೆಸರನ್ನೇ ನನ್ನ ಚಾನಲಲ್ಲಿ ಇಡೋದು, Tapasya recipe and vlogs channel. ನಮ್ಮ ಇನ್ನು ನನ್ನ ಹಸ್ಬೆಂಡ್ ಹೆಸರು ಸತೀಶ್ ಅಂತ. ಅವರದ್ದು ಅಲ್ಯೂಮಿನಿಯಂ ಅಂಗಡಿ ಉಂಟು, ರೆಂಟ್ ಅಂಗಡಿ, ಮತ್ತು ಲೈವ್ ವಿಡಿಯೋಸ್ ಎಲ್ಲ ಮಾಡ್ತಾರೆ. ಅವರದ್ದು ಒಂದು ಚಾನಲ್ ಉಂಟು. ಇದು ನಮ್ಮ ಫ್ಯಾಮಿಲಿ, ಅತ್ತೆ ಮಾವ. ಯೂಟ್ಯೂಬ್ ಚಾನಲ್ ಮಾಡಿ 2 ಇಯರ್ಸ್ ಆಯಿತು. ಇದುವರೆಗೆ ಯೂಟ್ಯೂಬ್ ಚಾನಲ್ ಮಾಡಿ 2 ಇಯರ್ಸ್ ಆಯಿತು. ಮೊನ್ನೆ ಡಿಸೆಂಬರಿಗೆ. ಇದುವರೆಗೆ ಮೊನಿಟೇಷನ್ ಆಗಲಿಲ್ಲ, ಹಾಫ್ ಆಗಿದೆ. ಅದರದ್ದೊಂದು ಸ್ಟೋರಿ ಹೇಳ್ತೇನೆ ನೆಕ್ಸ್ಟ್ ವಿಡಿಯೋದಲ್ಲಿ. ಇದು ನಂದು ಪರಿಚಯದಿತ್ತು ಅಷ್ಟೇ. ಸೊ ಅದರ ಬಗ್ಗೆ ಹೇಳ್ತಿದ್ದೇನೆ. 2 ಇಯರ್ಸಿಂದ ಟ್ರೈ ಮಾಡ್ತಿದ್ದೇನೆ ವಿಡಿಯೋ. ನನ್ನ ಶಾರ್ಟ್ಸ್ ವಿಡಿಯೋದಿಂದಲೇ ವೈರಲ್ ಆಗಿರೋದಂತಲೇ ಹೇಳ್ಬೋದು. ಅದು ಸಹ ಒಂದು ವಿಡಿಯೋ ಹಾಕಿದ್ದೇನೆ. ವಿಡಿಯೋ ನೋಡಿಲ್ಲ ಅಂದರೆ ನೋಡಿ ಫ್ರೆಂಡ್ಸ್. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಸಪೋರ್ಟಿಂದ ಇಲ್ಲಿವರೆಗೆ ಬಂದಿದ್ದೇನೆ. ಪ್ಲೀಸ್ ಹೀಗೆ ಸಪೋರ್ಟ್ ಮಾಡಿ, ಮತ್ತು ನಿಮ್ಮ ಒಂದು ಪುಟ್ಟ ಅನಿಸಿಕೆಯನ್ನು ಕಮೆಂಟ್ ಮಾಡಿ ಅಂತ ಹೇಳ್ತಾ, ಈ ನನ್ನ ಪರಿಚಯ. ಎಲ್ಲ ವಿಡಿಯೋಸ್ ಎಲ್ಲ ನೋಡ್ತಿದ್ದೆ ನಾನು ಯೂಟ್ಯೂಬಲ್ಲಿ. ಸುಮ್ಮನೆ ನಾನು ಸಹ ಮನೇಲಿ ಕೂತಿದ್ದೆ, ಇವಳು ಸಣ್ಣ ಮಗು ಇದ್ಲು. ಸೊ ನಾನು ಯೂಟ್ಯೂಬ್ ಎಲ್ಲ ನೋಡ್ತಿದ್ದೆ. ನಮ್ಮ ಮನೆಯವರು ಯೂಟ್ಯೂಬ್ ಮಾಡ್ತಿದ್ರು. ಅವರಿಗೆ ಫಸ್ಟು ಪೇಮೆಂಟು ಬಂದಿತ್ತು. ನಾನು ಏನಾದರೂ ಮಾಡಬೇಕು, ಸುಮ್ಮನೆ ಕೂತಿದ್ದೇನೆ ಮನೇಲಿ ಸಹ. ಇವಳ ಮಗು, ಸಣ್ಣ ಮಗಳು, ಮಗು. ಆ ಟೈಮ್ ಫ್ರೀ ಇತ್ತು ನನಗೆ, ಫ್ರೀ ಟೈಮ್ ಇತ್ತು. ಹಾಗೆ ಏನಾದರೂ ಮಾಡುವ ಅಂತೇಳಿ ಯೂಟ್ಯೂಬ್ ಓಪನ್ ಮಾಡಿದೆ. ಫಸ್ಟು ರೆಸಿಪಿ ಎಲ್ಲ ಹಾಕಿದೆ. ಒಂದು ರೆಸಿಪಿ. ಯೂಟ್ಯೂಬ್ ಬಗ್ಗೆ ನನಗೆ ಎಂತ ಸಹ ಗೊತ್ತಿರಲಿಲ್ಲ ಫಸ್ಟಿಗೆ. ಎಡಿಟ್ ಮಾಡೋದು ಹೇಗೆ ಅಂತ ಸಹ ಗೊತ್ತಿರಲಿಲ್ಲ. ನಮ್ಮ ಮನೆಯವರು ಸ್ವಲ್ಪ ಸ್ವಲ್ಪ ಹೇಳಿಕೊಟ್ರು. ಹಾಗೆ ನಾನು ಸ್ವಲ್ಪ ಟ್ರೈ ಮಾಡಿದೆ ಮತ್ತು ರೆಸಿಪಿ ಎಲ್ಲ ಮಾಡೋಕ್ಕೆ ಶುರು ಮಾಡಿದೆ. ಅದೊಂದು ಬಾಯ್ಲ್ ರೈಸಿಂದ ನಾನು ಗಟ್ಟಿ ಮಾಡಿದ್ದೆ. ಅದು ಸ್ವಲ್ಪ ವೈರಲ್ ಆಯಿತು. ಹಾಗಾಗಿ ಒಂದು ಸ್ವಲ್ಪ ಸಬ್ಸ್ಕ್ರೈಬರ್ ಆಯಿತು. ಮತ್ತು ಶಾರ್ಟ್ ವಿಡಿಯೋದಿಂದಲೇ ನಂದು ಸಬ್ಸ್ಕ್ರೈಬರ್ ತುಂಬ ಜಾಸ್ತಿ ಆದದ್ದು. 1000ಕ್ಕಿಂತ ಮೇಲೆ ಹೋಗಿರಲಿಲ್ಲ. ಕೊಚ್ಚಿಗೆ ಅಕ್ಕಿದ್ದು ಗಟ್ಟಿ ಮಾಡಿದ್ದೆ. ಲಾಂಗ್ ವಿಡಿಯೋ ಅದೊಂದು ವಿಡಿಯೋ ಮಾಡಿದ್ದೆ. ಅದರಿಂದ ನನಗೆ ಒಂದು ಸ್ವಲ್ಪ ಸಬ್ಸ್ಕ್ರೈಬರ್ ಬಂದಿದ್ದರು. 1000ಕ್ಕಿಂತ ಮೇಲೆ ಹೋಗಿರಲಿಲ್ಲ ಲಾಂಗ್ ವಿಡಿಯೋದಲ್ಲಿ. ಶಾರ್ಟ್ಸ್ ವಿಡಿಯೋ ಹಾಕಿದ್ದೆ ನಾನೊಂದು ಫಾರ್ವರ್ಡು. ಅದರಿಂದ ನನಗೆ ತುಂಬಾ ಸಬ್ಸ್ಕ್ರೈಬರ್ ಆದರು. ನೀವು ಕೇಳಿದ ಕ್ವಶನಿಗೆ ನಾನು ಆನ್ಸರ್ ಮಾಡಿದ್ದೇನೆ ಅಂದ್ಕೊಳ್ತೇನೆ. ಪರಿಶ್ರಮ ಸಿಗ್ತದೋ ಇಲ್ವೋ, ಪ್ರಯತ್ನ ಪಡಬೇಕು. ಯಾವುದ್ರಲ್ಲೂ ಜಾಸ್ತಿ ಹೋಪ್ಸ್ ಇಟ್ಕೊಳ್ಬಾರ್ದು. ಸೊ ನಾನು ಹಾಗೆ ವಿಡಿಯೋ ಮಾಡ್ತಿದ್ದೇನೆ. ನೋಡುವ, ಆಗ್ತದೋ ಇಲ್ವೋ ಗೊತ್ತಿಲ್ಲ. ನಮ್ಮ ಪ್ರಯತ್ನ ಮಾಡಬೇಕು. ದಿನ ವಿಡಿಯೋ ಹಾಕ್ತಾ ಇರಬೇಕು. ಅದರಲ್ಲಿ ನೋಡಿದ್ರಿ ನೀವು, ನಾನು ಜಾಸ್ತಿ ಫ್ಯಾಮಿಲಿ ಜೊತೆನೇ ವಿಡಿಯೋ ಮಾಡ್ತಿದ್ದೆ, ವಿಡಿಯೋ ಮಾಡಿದ್ದೇನೆ. ವಿಡಿಯೋ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಳ್ತೇನೆ. ಮೊದಲು ಕೆಲಸಕ್ಕೆಲ್ಲ ಹೋಗ್ತಾ ಇದ್ದೆ ನಾನು ಹೊರಗಡೆ. ನನ್ನ ಮಗಳು ಹುಟ್ಟಿದ ಮೇಲೆ ಸಣ್ಣವಳು, ನೋಡ್ಕೊಳ್ಳೋಕೆ ಯಾರೂ ಇಲ್ಲ. ಅತ್ತೆ ಎಲ್ಲ ತೀರಿ ಹೋದರು. ಸೊ ಯಾರೂ ಇಲ್ಲ ಮನೆ ಹತ್ರ ಅಂತ ಮತ್ತೆ ಹೋಗಲಿಲ್ಲ. ಮತ್ತು ನಮ್ಮ ಮನೇಲಿ ದೇವರದ್ದೆಲ್ಲ ಕೆಲಸ ಮಾಡೋಕ್ಕೆ ಸಂಕ್ರಾಂತಿ ದಿನ ಎಲ್ಲ ಮನೆಗೆ ಬರ್ತಾ ಇರ್ತಾರೆ. ಹಾಗಾಗಿ ಮನೆ ಹತ್ರ ಯಾರಾದರೂ ಬೇಕಲ್ಲ, ಸೊ ಹಾಗೆ ಕೆಲ್ಸಕ್ಕೆ ಹೋಗೋಕ್ಕಾಗ್ತಾಯಿಲ್ಲ. ಇನ್ನು ನೋಡಿ, ಜಾಸ್ತಿ ನನ್ನ ಹತ್ರ ಕೇಳಿದ ಕ್ವಶನ್ ಇದೆ, ನಿಮ್ಮೂರು, ನಿಮ್ಮ ಪರಿಚಯ ಮತ್ತು ನಿಮ್ಮ ಚಾನಲ್ ಮೊನಿಟೇಷನ್ ಆಗಿದೆ ಅಂತ. ಈ ಕ್ವಶನಿಗೆ ಆನ್ಸರ್ ಮಾಡಿದ್ದೇನೆ ಅಂತ ಅಂದ್ಕೊಂಡಿದ್ದೇನೆ. ಹಾಫ್ ಆಗಿದೆ, ಫುಲ್ ಆಗಿರಲಿಲ್ಲ. ಇನ್ನು ನಿಮ್ಮದೇನಾದರೂ ಕ್ವಶನ್ ಇದ್ದರೆ ಕಮೆಂಟ್ ಮಾಡಿ, ನಾನು ಆನ್ಸರ್ ಮಾಡಲಿಕ್ಕೆ ಟ್ರೈ ಮಾಡ್ತೇನೆ. ಮತ್ತು ಯೂಟ್ಯೂಬಲ್ಲಿ
2000. 2000.